ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವಾಗ ಒಂದು ಅದ್ಭುತವಾಗಿರೋಂಥ ಒಂದು ಯಂತ್ರ. ಆದರೆ ಯಂತ್ರ ಚಿಕ್ಕದಾಗಿದ್ರೂ ತುಂಬ ಕೆಲಸ ಆಗುತ್ತೆ ಇದು. ಇದು ಯಾರು ಮನೆ ಕಟ್ಟಬೇಕು, ಭೂಮಿ ತಗೋಬೇಕು, ಭೂಮಿ ತಗೋ ದುಡ್ಡಿದೆ, ಮನೆ ಮನೆ ಕಟ್ಟೋಕ್ಕಾಗ್ತಿಲ್ಲ, ಜಾಗ ಇದೆ ಮನೆ ಕಟ್ಟೋಕ್ಕಾಗ್ತಿಲ್ಲ, ಜಮೀನು ತಗೊಳಕ್ಕಾಗ್ತಿಲ್ಲ ಅಂಥವರು, ದುಡ್ಡಿರುತ್ತೆ ಆದರೆ ನಿಮಗೆ ತಗೊಳಕ್ಕಾಗ್ತಿರಲ್ಲ, ಮನೆ ಕಟ್ಟೋಕ್ಕಾಗ್ತಿರಲ್ಲ, ಜಮೀನು ತಗೊಳಕ್ಕಾಗ್ತಿರಲ್ಲ, ಆ ಥರ ನಿಮಗೆ ತೊಂದರೆಗಳಾಗ್ತಿರುತ್ತೆ. ಅದಕ್ಕಾಗಿ ನಾನು ಒಂದು ಯಂತ್ರ ತಿಳಿಸ್ತೀನಿ, ಅದ್ಭುತವಾಗಿರೋದು. ಪ್ರಿಯ ವೀಕ್ಷಕರೇ, ಇವಾಗ ನಿಮಗೊಂದು ನಿಮಗೆ ಒಂದು ಒಂದು ಇದು ಹೇಳ್ತಾ ಇದ್ದೀನಿ. ನೀವು ನಿಮಗೊಂದು ಒಂದು ಬಹುಮಾನ ಕೊಡ್ತಾ ಇದ್ದೀನಿ. ಬಹುಮಾನ ಅಂದರೆ ಏನು ಅಂದರೆ, ಒಂದು ಅದ್ಭುತವಾದಂಥ ಒಂದು ಬಹು ಒಂದು ಕಪ್ಪು ಮಾಡ್ತಾಯಿದ್ದೀನಿ. ಮಾಡಿ ಸಿದ್ಧಿ ಮಾಡಿ ನಿಮಗೆ ಕಳಿಸ್ತೀನಿ. ನೀವು ಒಳ್ಳೆ ಲೈಕು, ಶೇರು, ಸಬ್ಸ್ಕ್ರೈಬ್ ಹೆಚ್ಚೆಚ್ಚಾಗಿ ಯಾರು ಮಾಡ್ತೀರೋ ಅಂಥವ್ರಿಗೆ ನಾನು ಒಂದು ಕಪ್ಪು ಅಂದರೆ ಸರ್ವಜನ ಆಕರ್ಷಣೆ, ಸರ್ವಧನ ಆಕರ್ಷಣೆ ಅನ್ನೋದು, ಅದನ್ನು ಸಿದ್ಧಿ ಸರ್ವ ಸರ್ವಸಿದ್ಧಿ ವಿನಾಯಕನದು ಒಂದು ಕಪ್ಪು ಮಾಡಿ ನಿಮಗೆ ಕಳಿಸ್ತೀನಿ. ಸರ್ವಸಿದ್ಧಿ ವಿನಾಯಕಂದು ಅಂದರೆ ಸರ್ವ ಕಾರ್ಯಗಳನ್ನು ಸಿದ್ಧಿ ಮಾಡುವಂಥ ಗಣೇಶ. ಆ ಸ ಗಣೇಶ ದೊಡ್ಡವರಿಂದ ಚಿಕ್ಕವ್ರವರೆಗೂ ಗಣೇಶ ಇರಲೇಬೇಕು. ಆ ಗಣೇಶನ ಕಪ್ಪನ್ನ ಮಾಡಿ ಅದನ್ನು ನಿಮಗೆ ಕಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನೀವು ಒಳ್ಳೆಯ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನಿಮಗೆ ಕಪ್ಪು ಕಳಿಸ್ಬೇಕು ಅನ್ನೋ ಇಚ್ಛೆ ಬೇಕು ಅಂತೀರೋ ಅವರೆಲ್ಲ ಒಳ್ಳೆಯ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಮಾಡಿದಂಥವ್ರಿಗೆ ನಿಮಗೆ ಒಂದು ಕಪ್ಪುನ ಇಲ್ಲ ನಿಮ್ಮ ಅಡ್ರೆಸ್ ಕಳಿಸ್ತೀನಿ, ಇಲ್ಲ ಅಂದರೆ ಬಂದು ತಗೊಂಡೋಗ್ಬೋದು ನಮ್ಮ ಅಡ್ರೆಸ್ನಲ್ಲೇ ನಿಮಗೆ ಆ ರೀತಿಯಾಗಿ ಕಳಿಸ್ತೀನಿ. ಇನ್ನು ಮುಂದೆ ಇನ್ನು ಬೇರೆ ಬೇರೆ ವಿಧಾನಗಳಲ್ಲಿ ನಿಮಗೆ ನಾನು ಒಂದೊಂದು ಟ್ರಿಪ್ಸ್ ಕೊಡ್ತಾ ಇರ್ತೀನಿ. ನೀವು ನನಗೆ ಒಳ್ಳೆಯ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನೀವು ಯಾರು ಹೆಚ್ಚೆಚ್ಚಾಗಿ ಮಾಡ್ತೀರೋ ಅಂಥವರಿಗೆ ಅತಿ ಶೀಘ್ರದಲ್ಲೇ ನಿಮ್ಮ ಮನೆಗೆ ಬರುತ್ತೆ ಕಪ್ಪು. ನಿಮಗೆ ಅದೃಷ್ಟ ತಂದು ಕೊಡೋವಂಥ ಒಂದು ಕಪ್ಪು. ಸುಮ್ಮ ಸುಮ್ಮನೆ ಮಾಡಿರೋದಂತಲ್ಲ, ಭಾಳ ಅದ್ಭುತವಾಗಿರೋವಂಥದ್ದು. ನಮ್ಮ ಕಾರ್ಯಗಳಾಗದೆ, ನಮ್ಮ ಕೆಲಸಗಳಾಗದೆ, ಏನು ಮಾಡಿದ್ರೂ ನಮ್ಮ ಕೆಲಸಗಳೇ ಆಗಿರೋದಿಲ್ಲ. ಅಂಥವ್ರಿಗೆ ಈ ಕಾರ್ಯಗಳನ್ನ ಇಟ್ಕೊಂಡು ವಿದ್ಯೆ ಬರೆದಿರೋಂಥ ಮಕ್ಕಳಿಗೆ ವಿದ್ಯೆ ಬರುತ್ತೆ. ಅಂಥ ಮಕ್ಕಳಿಗೆ ಇಂದ ದೊಡ್ಡವರಿಂದ ಚಿಕ್ಕವ್ರವರೆಗೂ ಇದು ಸಿದ್ಧಿ ಆಗುತ್ತೆ. ಅಂಥದ್ದೊಂದು ಕಪ್ಪು ಮಾಡಿದ್ದೀನಿ, ನಿಮಗೆ ಕಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಈಗ ನೀವು ಒಳ್ಳೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಪ್ರಿಯ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಈಗ ಈ ಯಂತ್ರದ ಬಗ್ಗೆ ನಿಮಗೆ ತಿಳಿಸ್ತೀನಿ. ನೀವು ಯಾವ್ಯಾವುದನ್ನು ಕೇಳ್ತೀರೋ ಅದನ್ನೆಲ್ಲ ನಿಮಗೆ ನಾನು ತಿಳಿಸ್ತಿ ಕ ಹೇಳ್ತಾ ಇದ್ದೀನಿ. ಯಾವುದೂ ಇಲ್ಲ ಅನ್ನಂಗಿಲ್ಲ. ಇವಾಗ ನಿಮಗೆ ಯಾವುದು ಭೂಮಿ, ಮನೆ, ಜಮೀನು ತಗೋಬೇಕು ಅಂತಿದ್ದೀರಾ? ಎಷ್ಟೋ ಜನ ದುಡ್ಡಿದೆ, ದುಡ್ಡಿದ್ರೂ ತಗೊಳಕ್ಕಾಗ್ತಿಲ್ಲ. ಅದು ಯಾಕೆ, ಏನು ಅದು ನಮಗೆ ಯೋಗ ಇದೆಯಾ ಇಲ್ವಾ ಅಂತ ನೀವೆಷ್ಟೋ ಜನ ಹೇಳ್ತೀರಾ. ದುಡ್ಡಿದೆ, ಮನೆ ಮನೆ ಮಾಡ್ಕೊಳಕ್ಕಾಗ್ತಿಲ್ಲ, ನಾವು ಬಾಡಿಗೆ ಮನೇಲಿದ್ದೀವಿ, ನಾವು ಜಮೀನು ತೆಗಿಬೇಕು ಅಂತಿದ್ದೀವಿ, ಜಮೀನು ತೆಗಿಯೋಕ್ಕಾಗ್ತಿಲ್ಲ ಅಂತ ಅವ್ರಿಗೆ ಈಗ ಒಂದು ಉಪಾಯವಾಗಿ ನಿಮಗೊಂದು ಯಂತ್ರ ತಂದು ಯಂತ್ರ ಕಳಿಸ್ತಿದ್ದೀನಿ. ಯಂತ್ರ ಈ ಯಂತ್ರನ ನೀವು ಮಾ ಹಾಕೊಳ್ಳೋದ್ರಿಂದ ನಿಮಗೆ ತಾನಾಗಿ ತಾನೇ ಹುಡ್ಕೊಂಡು ಒಬ್ಬರು ಯಾರೋ ಮುಖಾಂತರದಿಂದ ಇಂಥ ಕಾರ್ಯಗಳೆಲ್ಲ ನಡೀತವೆ. ಮನೆ ಕಟ್ಟೋದಕ್ಕಾಗಲಿ, ಭೂಮಿ ತಗೊಳ್ಳೋಕ್ಕಾಗಲಿ, ಇದು ಭೂಮಿ ಮನೆ ಕಟ್ಟೋಕ್ಕೆ ವಶೀಕರಣದ ಯಂತ್ರ. ಇದನ್ನು ಹಾಕೊಂಡು ಧರಿಸ್ಕೊಂಡೋದ್ರಿಂದ ಇದರ ಮಹಿಮೆಯಿಂದ ನಿಮಗೆ ಭೂಮಿ ವಶ, ಮನೆ ವ ಕಟ್ಟೋ ವಶ ಆಗುತ್ತೆ. ಇದರಿಂದ ನಿಮಗೆ ಎಲ್ಲಿ ಯಾವ ಥರ ಯಾರ ಮೂಲಕನೋ ಯಾರ ಕಡೆಯಿಂದನೋ ಯಾವುದೋ ಒಂದು ರೀತಿ ಉತ್ತರ ಬಂದು ನೀವು ಮನೆ ಕಟ್ಟೋಕ್ಕೆ, ಭೂಮಿ ತೆಗಿಯೋಕ್ಕೆ ಯೋಗ ಕೂಡ ಬರುತ್ತೆ. ಪ್ರಿಯ ವೀಕ್ಷಕರೇ, ನಿಮಗೆ ಯಾವ್ಯಾವ್ದು ಬೇಕೋ ಜೀವನಕ್ಕೆ ಅಂಥವೆಲ್ಲ ನಾವು ಹಾಕಬೇಕು, ಸುಮ್ಮನೆ ಯಾವ್ಯಾವುದೋ ನಾವು ಕೊಡಬಾರ್ದು. ಈಗ ಇದಕ್ಕಾಗಿ ಮನೆ ಕಟ್ಟಬೇಕು, ಜಿ ಮನೆ ಕಟ್ಟಬೇಕು, ಭೂಮಿ ತೆಗಿಬೇಕು ಅನ್ನೋರಿಗೆ ಒಂದು ಭೂಮಿ ವಶ ಆಗೋದಕ್ಕೆ, ಮನೆ ವಶ ಆಗೋದಕ್ಕೆ ಇದು ಭೂಮಿ ವಶಕ್ಕೆ ಯಂತ್ರ ಕೊಡ್ತಾ ಇದ್ದೀನಿ. ಈ ಯಂತ್ರನ ನೀವು ಒಂದು ಬೂಜ್ ಪತ್ರೆಯಲ್ಲಿ ನೀವು ಒಂದು ಚಂದನ ಕ ಚಂದನನೂ ಕೂಡ ಕಸ್ತೂರಿ ಮಿಕ್ಸ್ ಮಾಡಿಬಿಟ್ಟು, ಮತ್ತು ಕಸ್ತೂರಿ, ಚಂದನ, ಗೋರೋಜನ ಇವೆರಡು ಈ ಮೂರನ್ನು ಕೂಡ ಕಲಸ್ಬಿಟ್ಟು ಸಿದ್ಧಿ ಮಾಡಿ ಅದಕ್ಕೆ ಪೇಸ್ಟ್ ಮಾಡಿಕೊಂಡು ಎಂದು ನೀವು ಬೂರ್ಜ್ ಪತ್ರೆ ಮೇಲೆ ಈ ಯಂತ್ರನ ಬರೀರಿ. ಯಂತ್ರನ ಬರೆದುಬಿಟ್ಟು ಇದನ್ನು ಇದನ್ನು ಮೂರು ದಿನಗಳವರೆಗೆ ಇದನ್ನು ನೀವು ಯಂತ್ರನ ಪೂಜಿಸಬೇಕು. ಇದನ್ನು ಇಟ್ಟು ಮೂರು ದಿನವೂ ಕೂಡ ಇಟ್ಟು ಪೂಜೆ ಪೂಜೆ ಮಾಡಬೇಕು. ಇದನ್ನು ಈ ನಂತರ ಇದನ್ನು ಏನು ಮಾಡಬೇಕು ಅಂದರೆ, ಯಂತ್ರವನ್ನು ಒಂದು ಒಳ್ಳೆಯ ದಿನದಲ್ಲಿ ನೀವು ಒಳ್ಳೆಯ ದಿನ ನೋಡ್ಕೊಳ್ಬೇಕು. ಒಂದು ಆ ಒಳ್ಳೆಯ ದಿನ ಅಂದರೆ ಯಾವುದು? ಒಂದು ಪುಷ್ಯ ನಕ್ಷತ್ರ, ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ, ಇಂಥ ದಿನಗಳಲ್ಲಿ ಒಳ್ಳೆಯ ದಿವಸದಲ್ಲಿ ಈ ಯಂತ್ರನ ನೀವು ಬರೆದುಬಿಟ್ಟು ಬೆಳ್ಳಿ ತ ಒಂದು ಬೆಳ್ಳಿ ತಾಯ್ತೆಗೆ ಇದನ್ನು ಹಾಕಬೇಕು. ಹಾಕ್ಬಿಟ್ಟು ತಾಯ್ತೆ ಮಾಡಿಕೊಂಡು ಅದನ್ನು ಅದನ್ನು ತು ಅದನ್ನು ತುಂಬಿಕೊಂಡು ಯಂತ್ರ ನೀವು ಬರೆದಿರೋ ಯಂತ್ರನೂ ಕೂಡ ಯಂತ್ರನ ಯಂತ್ರ ಇದು ತಗಡನ್ನು ಇದು ಬುರ್ಜ್ ಪತ್ರೆನೂ ನೀವು ಯಂತ್ರಕ್ಕೆ ಹಾಕ್ಬಿಟ್ಟು ತುಂಬಿಬಿಟ್ಟು ಆದ ನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಂತ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಅದನ್ನು ನೀವು ಧರಿಸೋದ್ರಿಂದ ನೀವು ಏನು ಇಚ್ಛೆ ಪಡ್ತೀರೋ ಆ ಕಾರ್ಯ ಜೈವಾಗಿ ನಿಮ್ಮ ಕೈಗೂಡಿ ಬರುತ್ತೆ ಅಂತ ಒಂದು ಅದ್ಭುತವಾದಂಥ ಯಂತ್ರ. ನೋಡಿ, ಇಂತಿಂಥವೆಲ್ಲ ನಾವು ಒಂದು ಉಪಾಯವಾಗಿ ಇಂತಿಂಥ ಕೆಲಸ ಮಾಡ್ಕೊಳ್ಳೋದ್ರಿಂದ ಆಗದಿರೋ ಕೆಲಸಗಳು ನಮ್ಗೆ ಆಗ್ತವೆ, ಕೈಗೂಡು ಕೈಗೆ ಬಂದಿಲ್ದಿರೋ ಕೆಲಸನೂ ಕೈಗೂಡ್ತವೆ ಅಂತ ಒಂದು ಅದ್ಭುತ ಇದು ಭೂಮಿ ವಶೀಕರಣ, ಜ ಮನೆ ಜಮೀನು ವಶೀಕರಣ ಮಾಡುವಂಥ ಒಂದು ಯಂತ್ರ ಇದು. ಇದನ್ನು ಮಾಡಿಕೊಂಡು ನೀವು ಧರಿಸ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮಗೆ ಯಾವ ರೀತಿಯಾಗಿ ಬರಬೇಕೋ ಆ ರೀತಿಯಾಗಿ ಉತ್ತರಗಳು ಬರುತ್ತೆ ಜನಗಳ ಮುಖಾಂತರ. ನಿಮಗೆ ಭೂಮಿ ವಶವಾಗುತ್ತೆ. ಭೂಮಿ ವಶ ಮಾಡ್ಕೋಬೇಕು ಅನ್ನೋರಿಗೆ ಈ ಯಂತ್ರ ಎಲ್ಲರಿಗೂ ಕೈಗೂಡಿ ಬರುತ್ತೆ. ಮಾಡ್ಕೊಳ್ಳಿ, ನಿಮಗೊಂದು ಮನೆ ಆಗಲಿ, ಜಮೀನಾಗಲಿ, ಎಲ್ಲ ಒಳ್ಳೆಯದಾಗಲಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.